ನಮಸ್ಕಾರ ಮಿತ್ರರೇ, ನೋಡಿ ಬಾರೆ ಯಾವ ಥರ ಇದೆ, ತುಂಬ ಮೇಲಕ್ಕಿದೆ ಈ ಬಾರೆ. ಬಾರೆಯಲ್ಲಿ ಕಲಿಬೇಕಂದ್ರೆ ನಿಮಗೆ ಮೊದಲು ಭಯ ಆಗುತ್ತೆ. ಈ ಭಯನ ನಾನು ಹೋಗಿಸ್ತೀನಿ, ದಯವಿಟ್ಟು ಈ ವಿಡಿಯೋ ನೋಡಿ. ಹೊಸ್ದಾಗಿ ಯಾರು ಕಲಿತಾ ಇದ್ದೀರಾ ಮಿತ್ರರೇ, ಮೇ ತುಂಬ ಬಾರೆ ಬಾರೆ ಪ್ರದೇಶದಲ್ಲಿ ಗಾಡಿಯನ್ನು ನೀವು ಚಲಾಯಿಸುವುದು ತುಂಬ ಕಠಿಣ ಅಂತ ಅಂದ್ಕೊತೀರ, ಮತ್ತು ಭಯ ಆಗುತ್ತೆ, ಎಲ್ಲಿ ಹಿಂದೆ ನಾವು ಗುದ್ಬಿಡ್ತೀವಿ, ಹಿಂದ್ಗಡೆ ಎಲ್ಲಿ ಗಾಡಿ ಬಿಟ್ಬಿಡ್ತೀವಿ ಅಂತ. ಫಸ್ಟು ಕ್ಲಚ್ನ ಅಮುಕ್ಬೇಕು ಎಡಗಾಲಿಂದ, ಮತ್ತು ಮೊದಲೇ ಗೇರ್ಗೆ ಹಾಕಬೇಕು. ಇದಕ್ಕಿಂತ ಎಲ್ಲದಕ್ಕಿಂತ ಮೊದಲು ಗಾಡಿ ಸ್ಟಾರ್ಟಲ್ಲಿರಬೇಕು, ಮತ್ತು ಹ್ಯಾಂಡ್ ಬ್ರೇಕ್ನ ಇಳಿಸ್ಬೇಕು. ಹ್ಯಾಂಡ್ ಬ್ರೇಕ್ನ ಇಳಿಸಿದ ಮೇಲೆ ಸ್ವಲ್ಪ ಕ್ಲಚ್ನ ಸ್ವಲ್ಪ ಮೇಲೆ ಬಿಟ್ಟರೆ ನಿಮಗೆ ಗಾಡಿ ವೈಬ್ರೇಷನ್ ಆಗೋದು ಕಾಣಿಸುತ್ತೆ. ಸ್ವಲ್ಪ ವೈಬ್ರೇಷನು ಬರಿಗಾಲಲ್ಲಿ ನಿಮಗೆ ಫೀಲ್ ಆಗುತ್ತೆ. ಚಪ್ಪಲಿ ಹಾಕ್ಕೊಂಡ್ರೆ ನಿಮ್ಗೆ ಅಷ್ಟು ಫೀಲ್ ಆಗೋಲ್ಲ, ಬರಿಗಾಲಲ್ಲಿ ಫೀಲ್ ಆಗುತ್ತೆ. ಆಮೇಲೆ ವೈಬ್ರೇಷನ್ ಯಾವಾಗ ಆಗುತ್ತೆ, ಆಕ್ಸ್ಲೇಟ್ರ್ ಮೇಲೆ ಕಾಲು ಬಿಟ್ಬಿಟ್ಟು ಬ್ರೇಕ್ ಬಿಟ್ಟು ಆಕ್ಸ್ಲೇಟ್ ಸ್ವಲ್ಪ ಅದೇ ಮೂವ್ ಆಗುತ್ತೆ. ಆಕ್ಸ್ಲೇಟ್ರನ್ನ ಸ್ವಲ್ಪ ಸ್ವಲ್ಪ ಲೈಟಾಗಿ ಒತ್ತಿದ್ರೆ ಅದು ಮೂವ್ ಆಗುತ್ತೆ. ಮೂವ್ ಆದಮೇಲೆ ನಿಧಾನಕ್ಕೆ ತಿರ್ಗಾ ಕ್ಲಚ್ ಹಾಕ್ಬಿಟ್ಟು ಎರಡನೇ ಗೇರ್ಗೆ ಹಾಕಿ ತಿರ್ಗಾ ಅದೇ ಸೇಮು ನಿಧಾನಕ್ಕೆ ಕ್ಲಚ್ ಬಿಡಿ, ಗಾಡಿ ನಿಧಾನಕ್ಕೆ ಹಂಗೆ ಹೋಗುತ್ತೆ. ವೈಬ್ರೇಷನ್ ಆಗ್ತಾ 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 ಹಂಗೆ ನಿಧಾನಕ್ಕೆ ಮೂವ್ ಆಗುತ್ತೆ. ಆವಾಗ ಆಕ್ಸ್ಲೇಟ್ರನ್ನ ಕೊಡಿ, ತಿರ್ಗಾ ಅವ ನಿಧಾನಕ್ಕೆ ಬ್ರೇಕ್ ಹಾಕಿ ಇಂಥ ಪ್ರದೇಶದಲ್ಲಿ.